ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಭಾನುವಾರ ಭೋಗಿ ಹಬ್ಬ. ಈ ಭೋಗಿ ಹಬ್ಬಕ್ಕೆ ಏನೇನು ದಾನವನ್ನು ಮಾಡಬೇಕು, ಯಾಕೆ ನಾವು ದಾನವನ್ನು ಮಾಡಬೇಕು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಭೋಗಿ ಹಬ್ಬ ಹೆಸರೇ ಹೇಳೋ ಹಾಗೆ ಇದರ ಇದು ಒಂದು ರೀತಿಯ ಭೋಗ. ಒಬ್ಬ ಬ್ರಾಹ್ಮಣ ಮುತ್ತೈದೆಗೆ ಭೋಗದ ವಸ್ತುಗಳು ಏನೇನು ಬೇಕೋ ಅದನ್ನು ನಾವು ದಾನ ಮಾಡಿ ನಾವು ಕೂಡ ಆ ದಿನ ವಿಶೇಷವಾಗಿ ಭೋಗವನ್ನು ಅನುಭವ ಅನುಭವಿಸಬೇಕು. ಅಂದರೆ ಒಳ್ಳೆಯ ಭೋಜನವನ್ನು ಒಟ್ಟಿಗೆ ಮಾಡಬೇಕು, ಮನೆಯವರೆಲ್ಲ ಕೂತು ಒಟ್ಟಿಗೆ ಮಾಡಬೇಕು, ವಿಶೇಷವಾಗಿ ದಂಪತಿಗಳು ಮಾಡಬೇಕು. ಮತ್ತು ಆ ದಿನ ದಂಪತಿಗಳು ಒಟ್ಟಿಗೆ ತಾಂಬೂಲವನ್ನು ಹಾಕ್ಕೊಳ್ಬೇಕು. ಈ ರೀತಿ ಯಾರು ಭೋಗಿ ಹಬ್ಬದ ದಿನ ಒಟ್ಟಿಗೆ ಊಟ ಆದ ನಂತರ ಭೋಜನವನ್ನು ಮಾಡಿ ಒಟ್ಟಿಗೆ ತಾಂಬೂಲವನ್ನು ಹಾಕ್ಕೊಳ್ತಾರೆ, ಇವರ ದಾಂಪತ್ಯ ಅನೇಕ ಜನ್ಮಗಳ ತನಕ ಇರುತ್ತೆ ಅನ್ನೋದೊಂದು ಸಂಪ್ರದಾಯ ಮತ್ತು ಅನ್ಯೋನ್ಯವಾಗಿರುತ್ತೆ ಇವರ ದಾಂಪತ್ಯ. ಇದು ಒಂದು ಸಂಪ್ರದಾಯ ವಾಡಿಕೆ. ಭೋಗಿ ಹಬ್ಬದ ದಿನ ನಾವು ಎಣ್ಣೆ ಹಚ್ಚಿ ಎರ್ಕೊಳ್ಬೇಕು ಹೆಣ್ಮಕ್ಕಳು. ಸಂಕ್ರಾಂತಿಯ ದಿನ ಎಣ್ಣೆ ಹಚ್ಚಿ ಎರ್ಕೊಳ್ಬಾರ್ದು. ಎಳ್ಳನ್ನು ಮೈಗೆಲ್ಲ ಹಚ್ಕೊಂಡು ಮೈಗೆ ಮಾತ್ರ ಸ್ನಾನವನ್ನು ಮಾಡಬೇಕು. ಭೋಗಿ ಹಬ್ಬದ ದಿನ ಮಾತ್ರ ಎಣ್ಣೆ ಹಚ್ಚಿ ಅಭ್ಯಂಜನ ಸ್ನಾನವನ್ನೇ ಮಾಡಬೇಕು. ಸ್ನಾನ ಮಾಡೋಕ್ಕೆ ಮುಂಚೆ ನಾವು ಒಬ್ಬ ಮುತ್ತೈದೆಗೆ ಭೋಗಿ ದಾನವನ್ನು ಮಾಡಬೇಕು. ಅದಕ್ಕೂ ಮೊದಲು ನಾವು ಮನೆಯಲ್ಲಿ ಒಂದು ಮಣೆಯನ್ನು ಹಾಕ್ಕೊಳ್ಬೇಕು. ಕೆಳ ಪೀಠದ ಕೆಳಗೂ ರಂಗೋಲಿಯನ್ನು ಹಾಕಿ, ಪೀಠದ ಮೇಲೂ ರಂಗೋಲಿಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರಗಳಿಂದ ಅಲಂಕಾರವನ್ನು ಮಾಡಿ ಆ ಆ ರಂಗೋಲಿಯಲ್ಲಿ ನಾವು ಭೂದೇವರು ಮ ಭೂ ಮತ್ತು ವರಾಹ ದೇವರನ್ನು ನಾವು ಆವಾಹನೆ ಮಾಡಬೇಕು. ಭೂ ವರಾಹ ದೇವರು. ಭೂಮಿಯಲ್ಲಿ ನಾವು ಬೆಳೆದಿರ್ತಕ್ಕಂಥ ಎಲ್ಲ ಹೊಸ ಹೊಸ ಸಾಮಗ್ರಿಗಳು ಏನಿದೆ, ಕಬ್ಬು ಬರುತ್ತೆ, ಅವರೆಕಾಯಿ ಬರುತ್ತೆ, ಗೆಣಸು ಬರುತ್ತೆ, ಕಡಲೆಕಾಯಿ ಬರುತ್ತೆ ಮತ್ತು ಈ ಧಾನ್ಯಗಳು ಬರುತ್ತೆ, ಹಣ್ಣುಗಳು ಬರುತ್ತೆ, ಈ ರೀತಿ ತರಕಾರಿಗಳು, ಶುಂಠಿ, ವಿಶೇಷವಾಗಿ ಶುಂಠಿಯನ್ನು ಇಡಬೇಕು. ಶುಂಠಿ ಹೀಗೆ ಈ ರೀತಿಯಾದಂತಹ ಎಲ್ಲ ಧಾ ಹೊಸ ಧಾನ್ಯಗಳನ್ನು ವರಾಹ ದೇವರಿಗೆ ಮತ್ತು ಭೂದೇವಿಗೆ ಅರ್ಪಣೆಯನ್ನು ಮಾಡಬೇಕು. ಈ ರೀತಿ ಎರಡು ಬಟ್ಲಲ್ಲಿ ಅರಿಶಿನ ಕುಂಕುಮವನ್ನು ಹಾಕಿ ಆಕೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಇದು ಇದನ್ನು ಸಮರ್ಪಣೆ ಮಾಡಿ ಆನಂತರ ಭೋಗದ ಎಲ್ಲ ವಸ್ತುಗಳನ್ನು ಕೊಡಬೇಕು. ಮೊದಲಿಗೆ ಒಂದು ಇಲ್ಲಿ ಅರಿಶಿನ ಕುಂಕುಮ ಹಾಕಿ ಅದರ ಮೇಲೆ ಒಂದು ತಟ್ಟೆ ಇಟ್ಟು ಆ ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ, ಮುತ್ತುಗದ ಎಲೆ ಮೇಲೂ ಹರಡಬಹುದು, ಬಿದಿರಿನ ತಟ್ಟೆ ಇದ್ದರೂ ಬಿದಿರಿನ ತಟ್ಟೆ ಅಥವಾ ಬಿದಿರಿನ ಮೊರದ ಮೇಲೂ ಕೂಡ ಇಡಬಹುದು, ತಟ್ಟೆಯಲ್ಲೂ ಇಡಬಹುದು. ಹೀಗೆ ಅಕ್ಕಿಯನ್ನು ಹರಡಿ ಅದರ ಮೇಲೆ ತೆಂಗಿನಕಾಯನ್ನು ಇಟ್ಟು ಆನಂತರ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಉತ್ತತ್ತಿ ಇದನ್ನು ಇಟ್ಟು ನಂತರ ಒಣ ಕೊಬ್ಬರಿ, ಬೇಳೆಗಳು, ಹೆಸರುಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಹುರುಗಡಲೆ ಮತ್ತು ಕಡಲೆಕಾಯಿ ಬೀಜ, ಉಪ್ಪು, ಹುಣಸೆಹಣ್ಣು, ಬೆಲ್ಲ, ಈ ರೀತಿಯಾಗಿ ಹುಣಸೆಹಣ್ಣು, ಬೆಲ್ಲ, ಎಣ್ಣೆ. ಎಳ್ಳೆಣ್ಣೆ ಕೊಡೋದು ತುಂಬ ಒಳ್ಳೆಯದು. ಎಳ್ಳೆಣ್ಣೆ ಯಾವ್ದು ನಿಮ್ಮ ಮನೇಲಿ ಯಾವುದಿದನ್ನು ಇಡ್ ಇಡಬಹುದು ಎಣ್ಣೆ. ಆನಂತರ ತುಪ್ಪ, ತುಪ್ಪವನ್ನು ಇಡಬೇಕು. ಹಾಲು ಮೊಸರು, ಹಾಲು ಮೊಸರು ಹಾಲು ಮೊಸರನ್ನು ಪ್ರತ್ಯೇಕ ಕೊಡಬೇಕು. ಎಳ್ಳು, ಸಜ್ಜೆ ಹಿಟ್ಟು ಅಥವಾ ಗೋಧಿ ಹಿಟ್ಟು ಇದನ್ನು ಕೊಡಬೇಕು, ಸಜ್ಜೆ ಅಥವಾ ಗೋಧಿ. ಆನಂತರ ಒಣಮೆಣಸಿನಕಾಯಿ, ಒಣಮೆಣಸಿನಕಾಯಿ, ಚಕ್ಕೆ, ಲವಂಗ, ಯಾಲಕ್ಕಿ, ಈ ಈ ರೀತಿ ಸಾಂಬಾರ ಪದಾರ್ಥಗಳು, ಸಾಸಿವೆ, ಮೆಂತ್ಯ, ಧನಿಯಾ, ಗಸಗಸೆ, ಜೀರಿಗೆ, ಮೆಣಸು, ಜೀರಿಗೆ ಮತ್ತು ಮೆಣಸು ಇದು ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲವನ್ನು ಮಣೆಯ ಮೇಲೆ ಇಡಬೇಕು. ಆನಂತರ ತರಕಾರಿಗಳು, ಸೌತೆಕಾಯಿ, ಹುರುಳಿಕಾಯಿ, ಶುಂಠಿ, ಆಲೂಗಡ್ಡೆ, ಬಟಾಣಿ, ಲಿಂಬೆಹಣ್ಣು, ನಂತರ ಈ ರೀತಿಯಾದಂಥ ಹೀರೆಕಾಯಿ, ಈ ರೀತಿ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಇದನ್ನು ಕೊಡಬಹುದು. ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿ ಇದನ್ನು ಬೇಯಿಸ್ತಕ್ಕಂಥದ್ದೊಂದು ವಿಶೇಷ ಇದೆ. ಆನಂತರ ಕಬ್ಬು, ಹೀಗೆ ಕುಂಬಳಕಾಯಿಯನ್ನು ಕೊಡಬೇಕು. ಕುಂಬಳಕಾಯಿ ಇಡಲೇಬೇಕು, ನಾ ಇನ್ನೂ ತೊಗೊಂಬಂದಿಲ್ಲ ಅದು. ಕುಂಬಳಕಾಯನ್ನು ಇಡಬೇಕು. ಇವೆಲ್ಲವನ್ನು ನಾವು ದೇವರ ಮುಂದೆ ಇಟ್ಟು ಭೂವರಾಹ ದೇವರಿಗೆ, ಭೂದೇವಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಇದೆಲ್ಲವನ್ನು ಸಮರ್ಪಣೆ ಮಾಡಬೇಕು. ಒಂದು ತಟ್ಟೆಯಲ್ಲಿಟ್ಟು ಎಲ್ಲ ಹೊಸ ಧಾನ್ಯಗಳು ನೀನು ನಮಗೆ ಅನುಗ್ರಹಿಸಿದ್ಯಾ, ಅದನ್ನು ನಿನಗೆ ಕೊಡ್ತಿದ್ದೀವಿ ಅಂತ ಹೇಳಿ ಎಲ್ಲವನ್ನು ಆಕೆಗೆ ಸಮರ್ಪಣೆಯನ್ನು ವರಾಹ ದೇವರ ಸಮೇತ ಸಮರ್ಪಣೆಯನ್ನು ಮಾಡಬೇಕು. ಆನಂತರ ಅರಿಶಿನ ಕುಂಕುಮವನ್ನು ಕೊಟ್ಟು ಸೀರೆ, ಕುಪ್ಪಸ ಮತ್ತು ಪಂಚೆ ಇದನ್ನು ಕೊಡಬಹುದು. ವೀಳ್ಯದೆಲೆ, ಅಡಿಕೆ, ಬಳೆ, ಅರಿಶಿನ, ಅಡಿಕೆ ಬೇರು, ದಕ್ಷಿಣೆ, ಹಣ್ಣು ಎಲ್ಲವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಕೊಡಬೇಕು. ತಾಳಿ, ಕಾಲುಂಗುರ ಕೊಡಬಹುದು, ಮೂಗ್ಬಟ್ಟು ಕೊಡಬಹುದು, ಬೆಳ್ಳಿ ಬಟ್ಲು ಕೊಡಬಹುದು, ಏನು ಬೇಕಾದರೂ ದಾನವನ್ನು ಮಾಡಬಹುದು. ಆದರೆ ಇದಿಷ್ಟು ದಾನವನ್ನಂತೂ ಮಾಡಲೇಬೇಕು. ಇದಿಷ್ಟೇನಿದೆ ನಾವು ಶಲ್ಯ ಬ್ಲೌಸ್ ಪೀಸ್ ಇಟ್ಟಿರ್ತೀವಲ್ಲ, ಇಷ್ಟಾದರೂ ಮಾಡಬೇಕು. ಇದಕ್ಕೆ ಮೇಲೆ ನಾವು ಸೀರೆ ಪಂಚೆ ಕೂಡ ಇಡಬಹುದು. ಹೀಗೆ ಇವೆಲ್ಲವನ್ನು ಒಬ್ಬ ಮುತ್ತೈದೆಗೆ ಸ್ನಾನಕ್ಕೆ ಮುಂಚೆ ಕೊಡಬೇಕು. ಬೇರೆ ಸಮಯದಲ್ಲಿ ನಮಗೆ ಸ್ನಾನಕ್ಕೆ ಮುಂಚೆ ನಿಷಿದ್ಧ, ನಾವು ಸ್ನಾನಕ್ಕೆ ಮುಂಚೆ ಕುಂಕುಮವನ್ನು ಕೊಡೋದಿಲ್ಲ. ಆದರೆ ಇದನ್ನು ವಿಶೇಷವಾಗಿ ಭೋಗಿ ಹಬ್ಬದ ದಿನ ನಾವು ಭೂವರಾಹ ದೇವರ ಪೂಜೆಯನ್ನು ಮಾಡಿ ಅವರು ಆ ದಿನ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಆದಷ್ಟು ಬೇಗ ನಾಲ್ಕೂವರೆ, ಐದು, ಐದೂವರೆ ಅಷ್ಟರಲ್ಲೇ ಅವರಿಗೆ ನಾವು ಇದನ್ನು ತಲುಪಿಸ್ಬೇಕು. ಮುತ್ತೈದೆಗೆ ಎಣ್ಣೆ ಅರಿಶಿಣವನ್ನು ಕೊಟ್ಟು ಅವರು ಎರ್ಕೊಳ್ಳೋ ರೀತಿ ಅವರಿಗೆ ಸೀಗೆ ಪುಡಿ, ಎಣ್ಣೆ, ಅರಿಶಿಣ ಅದು ಸಪ್ರೇಟಾಗಿ ಕೊಟ್ಟು ಆನಂತರ ಇದನ್ನೆಲ್ಲ ಕೊಟ್ಟು ಮತ್ತು ಉಡಿ ತುಂಬಬೇಕು. ಸೀರೆ ಕೊಟ್ಟರೆ ತುಂಬ ಒಳ್ಳೆಯದು. ನಾವು ದಾನ ಈ ದಿನ ಪರ್ವಕಾಲ ಇರೋದ್ರಿಂದ ಮೂರು ದಿನವೂ ನಮಗೆ ಪರ್ವಕಾಲ, ಭೋಗಿ ಹಬ್ಬ, ಸಂಕ್ರಮಣ ಮತ್ತು ಮರುದಿನ, ಈ ಮೂರು ದಿನ ಪರ್ವಕಾಲ ಇರೋದ್ರಿಂದ ನಾವು ಏನೇ ಒಂದು ದಾನ ಮಾಡಿದ್ರೂ ಅದು ವಿಶೇಷವಾಗಿರುತ್ತೆ. ದಾನ ಮಾಡಬೇಕಾಗತ್ತೆ. ಪುಣ್ಯ, ಅನಂತ ಪುಣ್ಯ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಮನೆಯಲ್ಲಿ ಏನೇನಿದೆಯೋ ಅದನ್ನೆಲ್ಲ ನೀವು ಒಬ್ಬ ಬ್ರಾಹ್ಮಣ ಮುತ್ತೈದೆಗೆ, ಯೋಗ್ಯವಾದಂತಹ ಮುತ್ತೈದೆಗೆ ಕೊಟ್ಬಿಟ್ಟು ನಮಸ್ಕಾರ ಮಾಡಿ ಬಂದು ಎರ್ಕೊಂಡು ಮನೆಯಲ್ಲೂ ಕೂಡ ಭೂರಿ ಭೋಜನವನ್ನು ಮಾಡಿ ಒಟ್ಟಿಗೆ ಎಲ್ಲರೂ ಊಟವನ್ನು ಮಾಡಿ ಒಟ್ಟಿಗೆ ತಾಂಬೂಲವನ್ನು ಹಾಕ್ಕೊಳ್ಬೇಕು. ತಾಂಬೂಲವಂತೂ ಒಟ್ಟಿಗೆ ಹಾಕ್ಕೊಳ್ಳೇಬೇಕು. ಇದು ಭೋಗಿ ಹಬ್ಬದ ವಿಶೇಷ. ಎಲ್ಲರೂ ಈ ರೀತಿಯಾಗಿ ದಾನವನ್ನು ಮಾಡಿಕೊಳ್ಳಿ. ಬಿದಿರಿನ ಬುಟ್ಟಿಯಲ್ಲಿ ಕೊಡಬಹುದು, ಬಿದಿರಿನ ಮೊರದಲ್ಲಿ ಕೊಡಬಹುದು, ತಟ್ಟೆಯಲ್ಲಿ ಕೊಡಬಹುದು, ಮುತ್ತುಗದೆಲೆಯಲ್ಲಿ ಬ್ರಹ್ಮದೇವರ ಸನ್ನಿಧಾನ ಮುತ್ತುಗದೆಯಲ್ಲಿ ಇಟ್ಟು ಕೊಡಬಹುದು, ಪತ್ರಾವಳಿ ಇಟ್ಟು ಎಲ್ಲ ರೀತಿಯಿಂದನೂ ನೀವು ಕೊಡಬಹುದು. ಕೊಡುವುದು ಭಕ್ತಿಯಿಂದ, ಶ್ರದ್ಧೆಯಿಂದ ಭೂವರಾಹ ದೇವರಿಗೆ ಅರ್ಪಣೆ ಮಾಡಿ ಕೊಟ್ಟು ಕೊಡೋದ್ರಿಂದ ವಿಶೇಷ ಅನಂತವಾದಂತಹ ಫಲ ನಿಮಗೆ ಭಗವಂತ ಕೊಡ್ತಾನೆ. ಎಲ್ಲರಿಗೂ ಭೋಗಿ ಹಬ್ಬದ ಶುಭಾಶಯಗಳು. ಹರೇ ಶ್ರೀನಿವಾಸ.